ಸ್ನೇಹಿತರೆ, ಇಂದು ಸೋಮವಾರ. ಈ ಸೋಮವಾರದ ದಿನ ಮಧ್ಯಾಹ್ನ 12 ಗಂಟೆಯಿಂದ ನಮಗೆ ಅಮಾವಾಸ್ಯೆ ಪ್ರಾರಂಭ ಆಗ್ತಾ ಇದೆ. ಮಂಗಳವಾರ ಬೆಳಗ್ಗೆ 8 ಗಂಟೆ ತನಕ ಈ ಅಮಾವಾಸ್ಯೆ ಇರುತ್ತೆ. ಈ ಅಮಾವಾಸ್ಯೆಗೆ ಸೋಮಾವತಿ ಅಮಾವಾಸ್ಯೆ ಅಂತ ಕರೀತಾರೆ. ಯಾಕಂದರೆ ಸೋಮವಾರದ ದಿನ ಬರುವಂಥ ಅಮಾವಾಸ್ಯೆಗೆ ಸೋಮಾವತಿ ಅಮಾವಾಸ್ಯೆ ಅಂತ ಹೇಳಲಾಗುತ್ತೆ. ಹಾಗೆ ಈ ದಿನ ಶನಿ ಜಯಂತಿ ಕೂಡ ಇದೆ ಸ್ನೇಹಿತರೆ. ತುಂಬಾ ಶಕ್ತಿಯುತವಾದಂಥ ಒಂದು ದಿನ ಅಂತಲೇ ಹೇಳ್ಬೋದು. ಸೋಮವಾರ ಮತ್ತು ಮಂಗಳವಾರ ಎರಡೂ ದಿನ ಕೂಡ ಅಮಾವಾಸ್ಯೆ ಇದೆ ಅಂತಲೇ ಹೇಳ್ಬೋದು. ಈ ಸೋಮಾವತಿ ಅಮಾವಾಸ್ಯೆ ಅಂದರೆ ವಿಶೇಷವಾಗಿ ಶಿವನನ್ನು ಆರಾಧನೆ ಮಾಡೋದಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ದಿನ. ಅದೇ ರೀತಿಯಲ್ಲಿ ಶನಿ ಜಯಂತಿ ಇರೋದು ಅಂದರೆ ಶನಿದೇವರು ಈ ದಿನ ಜನನವಾಯಿತು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಯಾರಿಗೆಲ್ಲ ಶನಿ ದೋಷಗಳಿರುತ್ತೆ ಅವರು ತಮ್ಮ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಲು ಈ ಎರಡು ಪದಾರ್ಥಗಳನ್ನು ದಾನವಾಗಿ ನೀಡಿದ್ರೆ ಒಳ್ಳೆಯದು. ಒಂದು ಅಂತಂದರೆ ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನು ತೆಗೆದುಕೊಂಡು ಬಂದು ಅದನ್ನು ನೀವು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಂಡು ಅದನ್ನು ದಾನವಾಗಿ ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗೆಯೇ ಇದರ ಜೊತೆಗೆ ನೀವು ನೀಲಿ ಬಣ್ಣದ ವಸ್ತ್ರವನ್ನು ಯಾರಿಗಾದರೂ ನೀವು ದಾನವಾಗಿ ಕೊಡಬೇಕು. ಮುಖ್ಯವಾಗಿ ಬ್ರಾಹ್ಮಣರಿಗೆ ದಾನವಾಗಿ ಕೊಡಬೇಕು ಅಂತ ಇದೆ. ನಿಮಗೆ ಬ್ರಾಹ್ಮಣರಿಗೆ ಕೊಡೋದಕ್ಕೆ ನಿಮಗೆ ಆಗಲಿಲ್ಲ ಅಂದ್ರೂ ಯಾರಿಗಾದರೂ ಬಡಬಗರಿಗೂ ಕೂಡ ನೀವು ದಾನವಾಗಿ ಕೊಡ್ಬೋದು. ಯಾರೆಲ್ಲ ಶನಿ ಕಾಟದಿಂದ, ಅಷ್ಟಮ ಶನಿ ಕಾಟ, ಸಾಡೆ ಸಾತಿ ಶನಿ ಕಾಟ, ಈ ರೀತಿ ಶನಿ ದೋಷಗಳಿಂದ ನೀವು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂಥವರು ಈ ಒಂದು ದಾನವನ್ನು ಕೊಟ್ಟರೆ ಒಳಿತು. ಹಾಗೆಯೇ ಸ್ನೇಹಿತರೆ, ಈ ದಿನ ತಪ್ಪದೇ ನಾನು ತಿಳಿಸ್ಕೊಡುವಂತಹ ಪ್ರಕಾರದಲ್ಲಿ ನೀವು ಈ ಒಂದು ಆಲೋವೆರಾ ಗಿಡದಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ತುಂಬಾ ಶಕ್ತಿಯುತವಾದಂಥ ಅಮಾವಾಸ್ಯೆ. ಇದರಿಂದ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೋದು, ಅದೃಷ್ಟವನ್ನು ತಂದುಕೊಳ್ಬೋದು, ಲಕ್ಷ್ಮಿ ಅನುಗ್ರಹವನ್ನು ಪಡೆದುಕೊಳ್ಬೋದು. ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ನಿರ್ಮೂಲ ಮಾಡ್ಕೊಳ್ಬಹುದು. ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿ ಇದ್ದರೆ, ವಾಸ್ತುಗ್ರಹ ದೋಷಗಳಿದ್ದರೆ, ಜಾತಕದಲ್ಲಿ ದೋಷಗಳಿದ್ದಂಥ ಸಂದರ್ಭದಲ್ಲಿ ಕಣ್ಣು ದೃಷ್ಟಿ, ನರದೃಷ್ಟಿ, ಶಾಪಗಳು, ಮಾಟ ಮಂತ್ರ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಿರ್ಮೂಲ ಮಾಡುವಂಥ ಏಕೈಕ ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಆಲೋವೆರಾದಿಂದ ಮಾಡ್ಕೊಳ್ಳುವಂಥ ಈ ಪರಿಹಾರ ಅತ್ಯಂತ ಶ್ರೇಷ್ಠವಾದಂಥ ಪರಿಹಾರ ಸ್ನೇಹಿತರೆ. ಹಾಗಾಗಿ ಆಲೋವೆರಾದಿಂದ ತಪ್ಪದೇ ಈ ಒಂದೇ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಸ್ನೇಹಿತರೆ. ನೀವು ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಆಲೋವೆರಾ ಅನ್ನೋದು ಅತ್ಯಂತ ಶಕ್ತಿಯುತವಾದಂತಹ ಒಂದು ಗಿಡ ಅಂತಲೇ ಹೇಳ್ಬೋದು. ದೈವ ವೃಕ್ಷ ಅಂತಲೇ ಹೇಳ್ಬೋದು. ದೇವಾನುದೇವತೆಗಳು ನೆಲೆಯೂರಿರುವಂತಹ ಈ ಒಂದು ಗಿಡ ಅಂತಲೇ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀದೇವಿ, ಸರಸ್ವತಿ, ದುರ್ಗಾದೇವಿ ಮೂವರು ಕೂಡ ಈ ಆಲೋವೆರಾದಲ್ಲಿ ನೆಲೆಯೂರಿರ್ತಾರೆ ಅಂತಲೇ ಹೇಳ್ಬೋದು. ಯಾವ ಮನೆಯಲ್ಲಿ ಆಲೋವೆರಾ ಗಿಡ ಇರುತ್ತೋ ಅಂತಹ ಮನೆಯಲ್ಲಿ ಯಾವುದೇ ರೀತಿ ವಾಸ್ತುದೋಷಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ. ಆ ಮನೆಗೆ ಕಣ್ಣು ದೃಷ್ಟಿ, ನರದೃಷ್ಟಿ ಆಗೋದಿಲ್ಲ, ಕಷ್ಟಗಳೆಲ್ಲ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಆಲೋವೆರಾ ಬೆಳೆದಂಗೆ ಆ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅತ್ಯಂತ ಶ್ರೇಷ್ಠವಾದಂಥದ್ದು ಈ ಆಲೋವೆರಾ. ಈ ಆಲೋವೆರಾವನ್ನು ಈ ಸೋಮವಾರ ನೀವು ಸಾಯಂಕಾಲ ಇದನ್ನು ನೀವು ನಿಮ್ಮ ಮನೆಗೆ ಕಟ್ಕೊಳ್ಬೋದು, ಮುಖ್ಯ ದ್ವಾರಕ್ಕೆ ಕಟ್ಕೊಳ್ಬೋದು. ಅಥವಾ ಮಂಗಳವಾರ ಬೆಳಗ್ಗೆ 8 ಗಂಟೆ ಒಳಗೆ ಕೂಡ ನೀವು ಈ ಒಂದು ಆಲೋವೆರಾ ಗಿಡವನ್ನು ನೀವು ಕಟ್ಕೊಳ್ಬೋದು ಸ್ನೇಹಿತರೆ. ಆಲೋವೆರಾದ ಜೊತೆಗೆ ಈ 3 ಪದಾರ್ಥಗಳನ್ನ ಸೇರಿಸ್ಕೊಂಡು ನೀವು ಕಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ, ಕಷ್ಟಗಳು ದೂರವಾಗುತ್ತೆ, ದೋಷಗಳು ನಿರ್ಮೂಲವಾಗುತ್ತೆ. ಕಣ್ಣು ದೃಷ್ಟಿ, ನರದೃಷ್ಟಿ, ಮಾಟ, ಮಂತ್ರ, ದೆವ್ವ, ಭೂತ ಯಾವುದೇ ಸಮಸ್ಯೆ ಇರ್ಬೋದು ಸ್ನೇಹಿತರೆ, ಎಲ್ಲವೂ ಕೂಡ ನಿರ್ಮೂಲ ಮಾಡಿ ಮನೆಗೆ ಅದೃಷ್ಟವನ್ನು ತಂದು ಕೊಡುವಂಥ ಏಕೈಕ ಪರಿಹಾರ ಅಂದರೆ ಈ ಆಲೋವೆರಾ ಪರಿಹಾರ. ಈ ಆಲೋವೆರಾ ಪರಿಹಾರ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ, ಕಷ್ಟಗಳೆಲ್ಲ ದೂರವಾಗ್ತಾ ಹೋಗುತ್ತೆ, ಲಕ್ಷ್ಮಿ ಅನುಗ್ರಹವಾಗಿ ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ತಿಥಿಗಳಲ್ಲಿ ಆಲೋವೆರಾದ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಈ ಆಲೋವೆರಾದ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಇವೆಲ್ಲವೂ ಕೂಡ ಶುಭವಾದಂತಹ ದಿನ. ಅದರಲ್ಲೂ ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂಥದ್ದು. ಅಮಾವಾಸ್ಯೆ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅದರಲ್ಲೂ ಈ ದಿನ ಶನಿ ಜಯಂತಿ ಕೂಡ ಇದೆ, ಸೋಮಾವತಿ ಅಮಾವಾಸ್ಯೆ ಕೂಡ ಇದೆ. ಇಷ್ಟೆಲ್ಲ ಒಂದು ಪರಿಪೂರ್ಣವಾದ ಶಕ್ತಿಯುತವಾದಂಥ ದಿನದಂದು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲವೂ ಮಂಜಿನಂತೆ ಕರಗಿ ಅದೃಷ್ಟ ಅನ್ನೋದು ಹುಡುಕಿಕೊಂಡು ಬರುತ್ತೆ. ಯಾವುದೇ ರೀತಿ ಸಮಸ್ಯೆ ಜೀವನದಲ್ಲಿ ಬರೋದಿಲ್ಲ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಅಂತೂ ಜೀವನದಲ್ಲಿ ಬರೋದೇ ಇಲ್ಲ ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಕೆಂಪು ಬಣ್ಣದ ವಸ್ತ್ರ ಸ್ನೇಹಿತರೆ. ಕೆಂಪು ಬಣ್ಣದ ವಸ್ತ್ರದಿಂದ ನೀವು ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನು ನೋಡ್ತೀರಾ. ಒಂದು ಅಗಲವಾಗಿರುವಂಥ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಅದರಲ್ಲಿ ಒಂದು ನಿಂಬೆ ಹಣ್ಣನ್ನು ಇಟ್ಕೊಳ್ಳಿ. ಹಾಗೆಯೇ ಅದರ ಜೊತೆಗೆ ಕಲ್ಲುಪ್ಪು, ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಕುಂಕುಮ ಇದಿಷ್ಟನ್ನ ನೀವು ಗಂಟನ್ನಾಗಿ ಕಟ್ಕೊಳ್ಳಿ. ಅದರ ಜೊತೆಗೆ ಒಂದು ಚೆನ್ನಾಗಿರುವಂಥ ಆಲೋವೆರಾವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಆಲೋವೆರಾ ಚೆನ್ನಾಗಿರಬೇಕು, ಎಲ್ಲಿ ಕಿತ್ತೋಗಿರಬಾರ್ದು, ಆ ರೀತಿಯಾದಂಥದ್ದು ಒಂದು ಆಲೋವೆರಾವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಚೆನ್ನಾಗಿರುವಂಥ ಬೇರಿರುವಂಥ ಆಲೋವೆರಾವನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದುಕೊಂಡು ಅದಕ್ಕೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಕೊಳ್ಳಿ. ಆನಂತರವಾಗಿ ಸ್ನೇಹಿತರೆ, ಈ ಒಂದು ಆಲೋವೆರಾಕ್ಕೆ ಈ ಒಂದು ಕೆಂಪು ಬಣ್ಣದಿಂದ ಕಟ್ಕೊಂಡಿರುವಂಥ ನಿಂಬೆಹಣ್ಣು, ಕಲ್ಲುಪ್ಪು, ಹಾಗೆಯೇ ಈ ಒಂದು ಏನಿದೆ ಅರಿಶಿನ ಕುಂಕುಮ, ಈ ಇಷ್ಟು ಪದಾರ್ಥ ಏನಿದೆ ನೋಡಿ, ಇದಿಷ್ಟನ್ನ ಕೂಡ ನೀವು ಗಂಟನ್ನಾಗಿ ಕಟ್ಕೊಳ್ಳಿ ಸ್ನೇಹಿತರೆ. ಗಂಟನ್ನಾಗಿ ಕಟ್ಟಿ ಈ ಆಲೋವೆರಾದ ಜೊತೆಗೆ ನೀವು ಒಂದು ಕೆಂಪು ಬಣ್ಣದ ದಾರದಿಂದ ಕಟ್ಬಿಡಿ ಸ್ನೇಹಿತರೆ. ಕಟ್ಬಿಟ್ಟು ಇದಕ್ಕೂ ಕೂಡ ನೀವು ದೇವರ ಮುಂದೆ ಅಂದರೆ ಲಕ್ಷ್ಮಿ ಫೋಟೋ ಇದ್ದರೆ ಆ ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಹೂವನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪೂಜೆಯನ್ನು ಮಾಡಿಕೊಂಡು ಒಂದು ಅರ್ಧ ಗಂಟೆ ದೇವ್ರ ಮುಂದೆ ಬಿಟ್ಬಿಟ್ಟು ಈ ಪರಿಹಾರವನ್ನು ಏನಕ್ಕೆ ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸಂಕಲ್ಪ ಮಾಡಿಕೊಂಡು ನನ್ನ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ತಾ ಇದ್ದೀನಿ, ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ ಮಾಡ್ಕೋತಾ ಇದ್ದೀನಿ, ಲಕ್ಷ್ಮಿ ಅನುಗ್ರಹ ಆಗಬೇಕು, ತಾಯಿ ನೀನು ಯಾವತ್ತೂ ಕೂಡ ನಮ್ಮ ಮನೆಯಲ್ಲಿ ಬಂದು ನೆಲೆಯೂರಿರಬೇಕು, ನಮ್ಮ ಮನೆಗೆ ಬಂದಿರುವಂಥ ಕಷ್ಟಗಳು, ಮಾಟ ಮಂತ್ರ ಎಲ್ಲವೂ ಕೂಡ ನಿವಾರಣೆ ಆಗಬೇಕು ಅಂತ ಹೇಳ್ಕೊಂಡು ನೀವು ಈ ಒಂದು ಗಂಟನ್ನು ತೆಗೆದುಕೊಂಡೋಗಿ ಸಾಯಂಕಾಲ ಸಮಯದಲ್ಲಿ ನೀವು ಕಟ್ಕೊಳ್ಳಿ. ಒಂದು ಗೋಧೂಳಿ ಸಮಯದಲ್ಲಿ ಒಂದು 5:15ರಿಂದ 6:30 ಒಳಗಡೆ ನೀವು ಕಟ್ಕೊಳ್ಬೋದು. 5:15ರಿಂದ 6:30 ಒಳಗಡೆ ನೀವು ಕಟ್ಕೊಂಡ್ರಿ ಅಂತಂದರೆ ಖಂಡಿತ ಮನೆಯಲ್ಲಿರುವ ಸಮಸ್ಯೆಗಳು ದೂರವಾಗುತ್ತೆ. ಈ ದಿನ ಲಕ್ಷ್ಮಿ ಸಂಚಾರವಿರುತ್ತೆ, ಅಂದರೆ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮಿ ಸಂಚಾರವಿರುತ್ತೆ. ಅದರಲ್ಲೂ ಅಮಾವಾಸ್ಯೆ ಬೇರೆ ಇರೋದ್ರಿಂದ ಲಕ್ಷ್ಮಿ ಅನುಗ್ರಹ ನಿಮಗೆ ಸುಲಭವಾಗಿ ಲಭಿಸುತ್ತೆ. ಸಾಲಬಾಧೆಗಳು, ಕಷ್ಟಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ನಿಮಗೆ ಅದೃಷ್ಟವನ್ನು ತಂದು ಕೊಡುವಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವು ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದ ದಿಕ್ಕೇ ಬದಲಾಗ್ತಾ ಹೋಗುತ್ತೆ. ಸಾಲಗಳು ನಿಧಾನವಾಗಿ ತೀರ್ಕೊಂತ ಬರುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಇದುವರೆಗೂ ಆದಂಥ ಕಷ್ಟಗಳೆಲ್ಲ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ. ಯಾವುದೇ ರೀತಿ ತೊಂದರೆಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವೇ ಆಶ್ಚರ್ಯ ಪಡ್ತೀರಾ. ಯಾವುದೇ ರೀತಿ ಜೀವನದಲ್ಲಿ ತೊಂದರೆಗಳಿಲ್ಲ, ಯಾವುದೇ ರೀತಿ ಸಂಕಷ್ಟಗಳಿರೋದಿಲ್ಲ. ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿಯಿಂದ ಇರುತ್ತೆ. ಪ್ರತಿ ಅಮಾವಾಸ್ಯೆಗೂ ಇದನ್ನು ಬದಲಾಯಿಸ್ಕೊಳ್ಬಹುದು. ಪ್ರತಿ ಅಮಾವಾಸ್ಯೆಗೆ ಇದೇ ರೀತಿ ನೀವು ಮಾಡ್ಕೊತಾ ಬನ್ನಿ. ಆಲೋವೆರಾ ಬೆಳೆದಂಗೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗ್ತಾ ಇರುತ್ತೆ. ಆಲೋವೆರಾವನ್ನು ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿ ಗಿಡ ಬೆಳೆಸ್ತಾ ಇದ್ದೀರಾ ಅಂದರೆ ಈ ದಿನ ತೊಗೊಂಬಂದು ಬೆಳೆಸಿ ಈಶಾನ್ಯ ದಿಕ್ಕಲ್ಲಿ ಇಟ್ಬಿಟ್ಟು ಈ ಗಿಡವನ್ನು ಬೆಳೆಸೋದ್ರಿಂದ ಮನೆಗೆ ಧನ ಕನಕ ರಾಶಿಗಳು ತುಂಬಿ ತುಳುಕುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಆಲೋವೆರಾ ಯಾವ ಪ್ರಕಾರದಲ್ಲಿ ಬೆಳೆಯುತ್ತೆ, ಸ್ಟ್ರೈಟಾಗಿ ನೇರವಾಗಿ ಬೆಳೀತು ಅಂದರೆ ಅಲ್ಲಿ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಯೂರ್ತಾರೆ ಅಂತ. ಹಾಗೆ ಎಡಭಾಗದಲ್ಲಿ ನಿಮಗೆ ಬಾಗಿ ಬೆಳೀತಾ ಇದೆ ಅಂದರೆ ಆ ಸದ್ಯದಲ್ಲೇ ನಿಮಗೆ ಕೋಟ್ಯೇಶ್ವರರಾಗ್ತೀರಾ ಅಂತ ಹೇಳ್ಬಿಟ್ಟು, ಹಾಗೆ ಯಾವುದೇ ರೀತಿ ನಿಮ್ಮ ಮನೆಗೆ ನರದೃಷ್ಟಿ, ಕಣ್ಣು ದೃಷ್ಟಿ ಯಾವುದೂ ಕೂಡ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಈ ಒಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಆಲೋವೆರಾದಿಂದ ಈ ಪ್ರಕಾರದಲ್ಲಿ ಪರಿಹಾರವನ್ನು ಮಾಡ್ಕೊಳ್ಳಿ, ಅದೃಷ್ಟವನ್ನು ತಂದ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.